Hi friends, good morning. ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. ಏನು ಅಂತ ಎಲ್ರಿಗೂ ತಮ್ಮನೇಲಿ ನೋಡ್ತಿರ್ಬೇಕಾದ್ರೆ ಗೊತ್ತಾಗಿದೆ. ಹೌದು, ಇವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಎಲ್ಲೇ ಹೊರಗಡೆ ಹೋಗಬೇಕಾದ್ರೆ ಫಸ್ಟು ಮನೆಯಲ್ಲಿ ದೇವ್ರಿಗೆ ಪೂಜೆನ ಮಾಡಿ ಆನಂತರ ಹೊರಗಡೆ ಹೊರಡೋದು. ಹಾಗೆ ಅಮ್ಮ ಕೂಡ ನಾನು ದೇವ್ರ ಪೂಜೆ ಮಾಡೋ ಅಷ್ಟರಲ್ಲಿ ತಿಂಡಿ ಮಾಡಿದ್ದಾರೆ. ಇವತ್ತು ತಿಂಡಿ ಬಂದು ರೊಟ್ಟಿ ಚಟ್ನಿ. ಇವಾಗ ತಿಂಡಿ ತಿನ್ಕೊಂಡು ಹೊರಡಬೇಕು. ಹಾಗೆ ನಾನು ಮಹದೇಶ್ವರನ ಬೆಟ್ಟಕ್ಕೆ ಹೆಂಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದು ಕೂಡ ನಾನು ನಿಮ್ಗೆ ತಿಳಿಸ್ತೀನಿ ಈ ವಿಡಿಯೋದಲ್ಲೇ. Hi guys, welcome back to my channel Pooja vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ಬೆಳಗ್ಗೆನೇ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಪೂಜೆ ಕೂಡ ಆಯಿತು, ನೋಡಿದ್ರಿ ಅಂದ್ಕೊಳ್ತೀನಿ. ಪೂಜೆ ಆಯಿತು, ತಿಂಡಿ ತಿಂದು ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ತಮ್ಮನಲ್ಲಿ ನೋಡ್ತಿದ್ದಂಗೆ. ಹೌದು, ಇವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇವತ್ತೋಗಿ ನಾಳೆ ಬರೋಣ ಅಂತ ಹೇಳಿ ಎಲ್ಲರೂ ಹೊರಟಿದ್ದೀವಿ. ಹಾಗೆಯೇ ಜನ್ನಿನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ನಾನು, ಅಮ್ಮ ಮತ್ತು ನನ್ನ ತಮ್ಮ ಎಲ್ಲರೂ. ಈ ಸರಿ ಕಾರಲ್ಲಿ ಹೋಗ್ತಾ ಇಲ್ಲ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು ಮೈಸೂರಿಂದ ಎಷ್ಟು ಗಂಟೆಗಿದೆ ಬೆಟ್ಟಕ್ಕೆ ಅಂತೆಲ್ಲ ನಾನಲ್ಲಿ ಡೀಟೇಲ್ಸ್ ಹೇಳ್ತೀನಿ. ಹಾಗೆಯೇ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವಿಡಿಯೋಸ್ನು ನೋಡ್ಬೋದು. ಇವಾಗ ಹೊರಡ್ತಾ ಇದ್ದೀನಿ, ಬನ್ನಿ. ನಾನಿವಾಗ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಸಬರ್ ಬಸ್ ಸ್ಟ್ಯಾಂಡಿಂದ ಡೈರೆಕ್ಟು ಮಹದೇಶ್ವರನ ಬೆಟ್ಟಕ್ಕೆ ಬಸ್ಗಳಿದೆ, ಒಂದೊಂದು ಅವರ್ಗೂ ಕೂಡ ಬಸ್ಗಳಿದೆ. ಇವತ್ತು ನನ್ನನ್ನು ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ತಾ ಇರೋದು ನಮ್ಮ ಮಾವ. ಚೇತನ್ ಊರಲ್ಲಿಲ್ಲ, ಅವರು ಟೂ ಡೇಸೇ ಆಯಿತು ಊರಿಗೆ ಹೋಗಿ. ಹಾಗಾಗಿ ಹಾಗೆ ಇನ್ನೊಂದು ಬೇಜಾರು ಅಂತ ಅಂದರೆ ಜೆನ್ನಿನೂ ಕರ್ಕೊಂಡು ಹೋಗ್ಬೋದಿತ್ತು, ಅವಳಿಗೆ ಹುಷಾರಿರಲಿಲ್ಲ, ಟೂ ಡೇಸಿಂದ ಜ್ವರ ಇತ್ತು. ಹಾಗಾಗಿ ನಮ್ಮ ಅತ್ತೆ ಹತ್ರನೇ ಜೆನ್ನಿನ ಬಿಟ್ಟು ಹೋಗ್ತಾಯಿದ್ದೀನಿ. ನಾನು ಒಂದು ವರ್ಷ ಆಗೋಗಿತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ. ಲಾಸ್ಟ್ ಇಯರು ನಾನು, ಚೇತನ್, ಅಮ್ಮ, ಜನ್ಯ ನಾಲ್ಕು ಜನ ಹೋಗಿದ್ವಿ. ಈ ಸರಿ ನಮ್ಮಮ್ಮ, ನನ್ನ ತಮ್ಮ, ನಮ್ಮ ಅತ್ತಿಗೆ ಎಲ್ಲರ ಜೊತೆ ಹೋಗ್ತಾಯಿದ್ದೀನಿ. ತುಂಬ ಖುಷಿ ಆಗ್ತಿದೆ, ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಹಾಗೆ ಬಸ್ಸು ಕೂಡ ಖಾಲಿ ಇದೆ, ಏನು ರಶ್ ಇಲ್ಲ.
ಇಲ್ಲಿಂದ ಅಂದರೆ ಮೈಸೂರಿಂದ ಒನ್ ಅವರ್ಗೂ ಬಸ್ ಇರೋದ್ರಿಂದ ಏನು ರಶ್ ಆಗಲ್ಲ, ಬಸ್ಸು ಖಾಲಿನೇ ಇರುತ್ತೆ. ಆ ಬಸ್ಸಲ್ಲಿ ಹೋಗೋದಕ್ಕೆ ಇನ್ನೊಂದು ಖುಷಿ ಏನು ಅಂತ ಅಂದರೆ, ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಎಲ್ಲರೂ ಉಗೆ ಉಗೆ ಮಾದಪ್ಪ ಅಂತ ಹೇಳಿ ಕೂಗ್ತಾಯಿದ್ರು. ಅದಂತೂ ನನಗಂತೂ ತುಂಬಾ ಇಷ್ಟ ಆಗ್ತಾಯಿತ್ತು. ಹಾಗೆ ನೀವು ನೋಡ್ಬೋದು ಬೆಟ್ಟಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಮಳೆಗಾಲ ಆಗಿದ್ದಿದ್ರೆ ಇನ್ನೂ ತುಂಬ ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಮರಗಳೆಲ್ಲ ಒಣಗಿಬಿಟ್ಟಿದೆ. ಹಾಗೆ ನಾವು ಮೈಸೂರಲ್ಲಿ ಬಸ್ ಹತ್ತಾಗ ಹನ್ನೊಂದು ಗಂಟೆ ಆಗಿತ್ತು. ಇವಾಗ ಟೈಮ್ಸ್ ಬಂದು ಟೈಮಿಂಗ್ ಬಂದು ಎರಡೂವರೆ ಆಗಿದೆ. ನೋಡಿ, ನಾವು ಇವಾಗ ಮಹದೇಶ್ವರನ ಬೆಟ್ಟಕ್ಕೆ ಬಂದು ಮಹದೇಶ್ವರನ ಬೆಟ್ಟಕ್ಕೆ ಬಂದ್ವಿ. ಹಾಗೆಯೇ ಮಹದೇಶ್ವರನ ಬೆಟ್ಟಕ್ಕೆ ಎಂಟ್ರಿ ಆಗ್ತಿರ್ಬೇಕಾದ್ರೇ ಮಹದೇಶ್ವರ ಸ್ವಾಮಿದು ಸ್ಟ್ಯಾಚು ಕೂಡ ಮಾಡಿದ್ದಾರೆ. ಲಾಸ್ಟ್ ಇಯರ್ ನಾವು ಬಂದಾಗಲೇ ಸ್ಟ್ಯಾಚು ಎಲ್ಲ ಆಗಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ ದೂರದಿಂದನೇ. ಇವಾಗ ನಾವು ರೂಮ್ ಮಾಡೋಣ ಅಂತ ಹೇಳಿ ಮಾಹಿತಿ ಕೇಂದ್ರಕ್ಕೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ ಎದುರುಗಡೆಲ್ಲೇ ಮಾಹಿತಿ ಕೇಂದ್ರ ಇದೆ. ಇಲ್ಲಿಗೆ ಹೋಗಿ ನಾವು ರೂಮ್ ತೊಗೋಬೇಕು. ನನ್ನ ತಮ್ಮ ಆಲ್ರೆಡಿ ಆನ್ಲೈನಲ್ಲೇ ರೂಮ್ ಬುಕ್ ಮಾಡಿದ್ದ, ಹಾಗಾಗಿ ಇವಾಗ ಕೀ ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ರೂಮ್ಸ್ ಎಲ್ಲ ಸಿಗುತ್ತೆ, ಏನೋ ಅಷ್ಟೇನು ರಶ್ ಇರಲ್ಲ. ನೀವು ಆನ್ಲೈನಲ್ಲೂ ಬುಕ್ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಅಲ್ಲೇ ಬಂದು ರೂಮ್ ಕೂಡ ಮಾಡ್ಕೋಬೋದು. ನಾವು ಎರಡು ರೂಮ್ ತೊಗೊಂಡಿದ್ದೀವಿ, ಆರು ಜನ ಇರೋದ್ರಿಂದ ಒಂದೊಂದು ರೂಮಲ್ಲಿ ಮೂರು ಮೂರು ಜನ ಇರ್ಬೋದು. ಅಲ್ಲೇ ಹಾಸಿಗೆ ಮತ್ತು ಎಲ್ಲ ಇದೆ, ಬೆಡ್ಶೀಟ್ಸ್ ಎಲ್ಲ. ನಾವು ಮನೆಯಿಂದ ಬೆಡ್ಶೀಟ್ಸ್ ಏನೂ ತರೋ ಅವಶ್ಯಕತೆ ಇರಲ್ಲ. ರೂಮ್ಸು ಯಾವ ರೀತಿ ಇದೆ ಒಳಗಡೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ರೂಮ್ಸ್ ಎಲ್ಲ, ನನಗಂತೂ ಇಷ್ಟ ಆಯಿತು. ಒಂದಿನ ಇದ್ದು ಹೋಗೋದಕ್ಕಲ್ವಾ ಅಂತ ಹೇಳಿ. ನೋಡಿ, ಈ ಕಡೆ ಸೈಡ್ ಬಂದು ಬಾತ್ರೂಮ್ ಇದೆ. ಹಾಗೆ ಒಂದು ಸೈಡಲ್ಲಿ ಈ ರೀತಿನಲ್ಲಿ ಮಂಚಗಳು ಹಾಕಿ ಬೆಡ್ಡೆಲ್ಲ ಹಾಕಿದ್ದಾರೆ. ಹಾಗೆಯೇ ಕೋತಿ ಕಾಟ ಅಂತೂ ತುಂಬಾ ಇದೆ. ನಾವು ಡೋರ್ ಓಪನ್ ಮಾಡಿದ ತಕ್ಷಣ ಕೋತಿಗಳೆಲ್ಲ ಬರ್ತಾ ಇದೆ ನೋಡಿ. ಹಾಗೆ ರೂಮ್ಗಳೆಲ್ಲ ಬಂದು ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ, ದೂರ ಏನಿಲ್ಲ. ಹಾಗೆಯೇ ನಾವು ರೂಮ್ಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆಯೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೆಲವೊಂದು ಅಂಗಡಿಗಳು ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಆಟ ಸಾಮಾನು ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮಮ್ಮ ಆ ಕಡೆಯಿಂದ ಬರಬೇಕಾದ್ರೆ ನನ್ನ ಮೊಮ್ಮಗಳಿಗೆ ಏನಾದರೂ ಆಟ ಸಾಮಾನ್ಸೆಲ್ಲ ತೊಗೋಬೇಕು, ಅವಳನ್ನ ಬಿಟ್ಟು ಬಂದಿದ್ದೀವಿ ಅಂತ ಹೇಳಿ ಕೆಲವೊಂದು ಆಟ ಸಾಮಾನೆಲ್ಲ ತೊಗೊಳಕ್ಕೆ ನೋಡ್ತಾಯಿದ್ರು. ಇಲ್ಲೆಲ್ಲ ಬಂದು ತುಂಬ ಆಟ ಸಾಮಾನುಗಳಿದೆ, ಆ ಕಡೆಯಿಂದ ಬರಬೇಕಾದ್ರೆ ತೊಗೊಳ್ಳೋಣ ಅಂತ ಹೇಳಿ ಎಲ್ಲನೂ ಕೂಡ ನೋಡಿಕೊಂಡು ಹೋದ್ವಿ. ಹಾಗೆಯೇ ಹಾಗೆಯೇ ನಾವು ನಾಳೆ ಪೂಜೆ ಏನಾದ್ರೂ ಮಾಡಿಸೋಣ, ಯಾವುದಾದ್ರೂ ರಥನ ಎಳ್ಸೋಣ ಅಂತ ಹೇಳಿ ಅಲ್ಲೋಗಿ ಕೌಂಟ್ರ್ ಹತ್ರ ವಿಚಾರಿಸಿದ್ವಿ. ಬೆಳ್ಳಿ ರಥ, ಚಿನ್ನದ ತೇರು ಎಲ್ಲ ಕೂಡ ಚಿನ್ನ ಅಂದರೆ ಬೆ ಚಿನ್ನದ ತೇರು ಬಂದು ಸಂಜೆ ಟೈಮೇನೆ ಇಳಿಸೋದು. ಬೆಳ್ಳಿ ತೇರು ಮತ್ತು ಹುಲಿ ವಾನ್ಯ ಎಲ್ಲ ಕೂಡ ಬೆಳಗ್ಗೆ ಟೈಮೇನೆ ನಾವು ಎತ್ತಿಸ್ಬೋದು. ಹಾಗಾಗಿ ನಾವು ಟಿಕೆಟ್ ಎಲ್ಲ ಕೂಡ ಬೆಳಗ್ಗೆನೇ ತೊಗೋಬೋದು. ಚಿನ್ನದ ತೇರು ಮಾತ್ರ ನೀವು ಎಳ್ಸೋದಾದರೆ ಇವಾಗ ಟಿಕೆಟ್ ತೊಗೊಳ್ಳಿ ಅಂತ ಅಂದರು. ಇಲ್ಲ ನಾವು ಬೆಳಗ್ಗೆನೇ ಪೂಜೆ ಮಾಡಿಸ್ತೀವಿ, ಹುಲಿವಾನ್ಯ ಮತ್ತು ಬೆಳ್ಳಿ ತೇರೇನಾದರೂ ಎಳಿಸ್ತೀವಿ ಅಂತ ಅಂದ್ವಿ. ಸರಿ ಅಂದ್ಬಿಟ್ಟು ಅವ್ರು ಬೆಳಗ್ಗೆನೇ ಬಂದು ಟಿಕೆಟ್ ತೊಗೊಳ್ಳಿ ಅಂದರು. ಹಾಗಾಗಿ ಅಲ್ಲೆಲ್ಲ ವಿಚಾರಿಸ್ಕೊಂಡು ನಾವು ಇವಾಗ ಮಹದೇಶ್ವರನ ಬೆಟ್ಟದಲ್ಲೇ ಸಾಲೂರು ಮಠ ಅಂತ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಟೈಮ್ ಇತ್ತು, ಹಾಗಾಗಿ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಇವಾಗ ನಾವು ಸಾಲೂರು ಮಠಕ್ಕೆ ಬಂದಿದ್ದೀವಿ. ಈ ಮಠದಲ್ಲೂ ಕೂಡ ನಾವು ಮಹದೇಶ್ವರ ಸ್ವಾಮಿಯವರನ್ನು ವಿಗ್ರಹನ ನೋಡ್ಬೋದು. ಇಲ್ಲೂ ಕೂಡ ಮಹದೇಶ್ವರ ಸ್ವಾಮಿಯವರ ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅದನ್ನು ನೋಡಿಕೊಂಡು ನಾವು ನೆಕ್ಸ್ಟು ಮಹದೇಶ್ವರ ಸ್ವಾಮಿಯವರು ಸ್ನಾನ ಮಾಡಿ ಅವ್ರ ಜಡೆನ ಒಣಗಿಸ್ತಾ ಇದ್ದಂಥ ಒಂದು ಸ್ಥಳ ಇದು ಕೂಡ ದೇವಸ್ಥಾನದ ಎದುರುಗಡೆಲೇ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ನಾವು ಕೆಲವೊಂದು ಹರಕೆಗಳನ್ನ ಮಾಡಿಕೊಂಡ್ರೆ ಬೇಗನೆ ನೆರವೇರುತ್ತೆ. ಹಾಗೆ ಈ ಒಂದು ಬಂಡೆಗೆ ನಾವು ಏನು ಅಂದರೆ ಏನಾದರೂ ಒಂದು ಮನಸ್ಸಲ್ಲಿ ಇಟ್ಕೊಂಡು ಕಾಯಿನ ಅಂಟಿಸಿದ್ರೆ ಅಂಟ್ಕೊಳ್ಳುತ್ತಂತೆ, ಕೋರಿಕೆ ನೆರವೇರುತ್ತೆ ಅನ್ನೋದಾದರೆ ಖಂಡಿತ ಅಂಟ್ಕೊಳ್ಳುತ್ತೆ, ಇಲ್ಲ ಅಂದರೆ ಇಲ್ಲ ಅಂದರೆ ಕಾಯಿನ್ ಅಂಟ್ಕೊಳ್ಳಲ್ಲ ಅಂತ ಅಲ್ಲಿಯವ್ರು ನಮ್ಗೆ ಹೇಳಿದ್ರು. ಹಾಗೆಯೇ ನಾವು ಅದೇ ಆ ಸ್ಥಳನ ನೋಡ್ಕೊಂಡು ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಟೈಮಿಂಗ್ಸ್ ಬಂದು ಏಳು ಗಂಟೆ. ಇವಾಗ ಚಿನ್ನದ ತೇರು ಹರಿಯುತ್ತೆ. ಮಹದೇಶ್ವರನ ಬೆಟ್ಟದಲ್ಲಿ ಪ್ರತಿ ಸಂಜೆ ಏಳು ಗಂಟೆಗೆ ಚಿನ್ನದ ತೇರು ಹರಿಯುತ್ತೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾವು ಬೆಳಗ್ಗೆ ಟೈಮ್ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ವಿ, ನೈಟ್ ಟೈಮ್ ಉಳ್ಕೊಳ್ತಾ ಇರಲಿಲ್ಲ. ಹಾಗಾಗಿ ನಾವು ಚಿನ್ನದ ತೇರು ಮತ್ತು ಬೆಳ್ಳಿ ತೇರು ಯಾವುದನ್ನು ಕೂಡ ನೋಡಿರಲಿಲ್ಲ. ಈ ಸಲನೇ ಫಸ್ಟ್ ಟೈಮ್ ನಾನು ಚಿನ್ನದ ತೇರು ನೋಡ್ತಾ ಇರೋದು. ತುಂಬಾ ರಶ್ ಇದೆ, ತುಂಬ ಜನ ಚಿನ್ನದ ತೇರನ್ನು ಎಳಿಸ್ತಾ ಇದ್ದಾರೆ. ಹಾಗೆಯೇ ಚಿನ್ನದ ತೇರಿಗೆ ಮೂರು ಸಾವಿರ ರೂಪಾಯಿ ದುಡ್ಡನ್ನ ಕಟ್ಟಬೇಕು. ಹಾಗೆ ಒಂದು ಗದೆ ಕೊಡ್ತಾರೆ, ಒಂದು ತಟ್ಟೆ ಮತ್ತು ಒಂದು ಕಳಶನ ಕೊಡ್ತಾರೆ. ಅದನ್ನು ಕಳಶನ ನಾವೇ ಇಟ್ಕೋಬೇಕಂತೆ, ಗದೆನ ವಾಪಸ್ ಕೊಡಬೇಕು. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ದೇವಸ್ಥಾನ ಸುತ್ತ ಒಂದು ಸುತ್ತು ಬರುತ್ತೆ, ಎಲ್ಲರೂ ಉಗೇ ಮಾದಪ್ಪ ಅಂತ ಹೇಳಿ ತೇರಿನಗಡೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಮೆರವಣಿಗೆ ಎಲ್ಲ ನಡೀತಾ ಇದೆ ಅಂತ ಹೇಳಿ. ಇವಾಗ ದೇವ್ರ ದರ್ಶನ ಇಲ್ಲ, ನೈಟು ಒಂಬತ್ತುವರೆ ಮೇಲೆ ದ ದರ್ಶನಕ್ಕೆ ಬಿಡ್ತಾರೆ. ಇವಾಗ ಕ್ಲೋಸ್ ಆಗಿದೆ ದೇವಸ್ಥಾನ. ಹಾಗಾಗಿ ನಾವು ಇವಾಗ ಚಿನ್ನದ ತೇರು ನೋಡಿಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿ ಚಿನ್ನದ ತೇರು ನೋಡ್ತಾ ಇದ್ದೀವಿ. ನಾನು ಪ್ರಯತ್ನ ಪಟ್ಟೆ ದೇವ್ರದ್ದು ಫೋಟೋಸ್ ತೊಗೊಳೋದಕ್ಕೆ. ಒಳಗಡೆ ಎಲ್ಲ ಲೈಟಿಂಗ್ಸ್ ಇರೋದ್ರಿಂದ, ಗೋಲ್ಡ್ ಕಲರಲ್ಲಿ ದೇವ್ರದ್ದು ವಿಗ್ರಹ ಎಲ್ಲ ಇರೋದ್ರಿಂದ, ಚಿನ್ನದ ಲೇಪನದಲ್ಲಿ ದೇವ್ರದ್ದು ಮುಖವಾಡ ಎಲ್ಲ ಮಾಡಿರೋದ್ರಿಂದ ನನಗೆ ಅದು ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲ ಫುಲ್ ಗೋಲ್ಡಾಗೆ ಕಾಣಿಸ್ತಾ ಇದೆ. ನೋಡಿ ಚಿನ್ನದ ತೇರು ಯಾವ ರೀತಿ ಇದೆ ಅಂತ. ಇವಾಗ ನಾವು ಚಿನ್ನದ ತೇರು ನೋಡಿಕೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟದ ಹಾಲಲ್ಲಿ ಕೂತಿದ್ದೀವಿ.
ಊಟಕ್ಕೂ ಕೂಡ ತುಂಬ ರಶ್ ಇದೆ. ಕ್ಯೂವಲ್ಲಿ ನಿಂತ್ಕೊಂಡು ಬಂದ್ವಿ. ಇವಾಗ ಊಟ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗಬೇಕು. ಹಾಗೆಯೇ ಧರ್ಮಸ್ಥಳ ಸುಬ್ರಹ್ಮಣ್ಯದಲ್ಲಿ ಸೇಮ್ ಯಾವ ರೀತಿ ಊಟನ ಕೊಡ್ತಾರೆ ಅದೇ ರೀತಿಯಲ್ಲಿ ಮಹದೇಶ್ವರನ ಬೆಟ್ಟದಲ್ಲೂ ಕೂಡ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮೂರು ಕೂಡ ಇದೆ. ಊಟ ಕೂಡ ತುಂಬಾ ಚೆನ್ನಾಗಿತ್ತು, ದೇವ್ರ ಪ್ರಸಾದ. ನಾವಿವಾಗ ಊಟ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗಿ ಬಂದಿದ್ವಿ. ದೇವ್ರ ದರ್ಶನ ಕೂಡ ಆಯಿತು. ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಆಮೇಲೆ ರೂಮ್ಗೆ ಹೋಗೋಣ ಅಂತ ಹೇಳಿ ಕೂತಿದ್ದೀವಿ.
ಹಾಯ್ ಗಾಯ್ಸ್, ನೀವು ನೋಡಿದ್ರಿ ಅನ್ಕೊಳ್ತೀವಿ. ನಿನ್ನೆ ನಾವು ಮಾದೇಶ್ವರನ ಬೆಟ್ಟಕ್ಕೆ ಬಂದಿದ್ವಿ. ನೆನ್ನೆ ನೈಟ್ ಬಂದು ಇಲ್ಲೇ ಉಳ್ಕೊಂಡು ರಾತ್ರಿ ದೇವ್ರದ್ದು ದರ್ಶನ ಎಲ್ಲ ಮಾಡಿದ್ವಿ. ಇವಾಗ ಬೆಳಗಿನ ಪೂಜೆಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದೀವಿ. ಇವಾಗ ಟೈಮಿಂಗ್ಸ್ ಬಂದು ಆರು ಗಂಟೆ. ನಾಲ್ಕು ಗಂಟೆಯಿಂದಲೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ, ಅಭಿಷೇಕ ಎಲ್ಲ ಕೂಡ. ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ, ಬನ್ನಿ.
ನಾಲ್ಕು ಗಂಟೆ ರಾತ್ರಿಯಿಂದನೇ ಬೆಟ್ಟದಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ದೇವರಿಗೆ ಅಭಿಷೇಕ, ಮಹಾಮಂಗಳಾರತಿ ಎಲ್ಲ ಕೂಡ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಭಕ್ತಾದಿಗಳಿಗೆ ಯಾರಿಗೂ ಕೂಡ ದೇವ್ರ ದರ್ಶನ ಮಾಡೋಕ್ಕೆ ಬಿಡಲ್ಲ. ಆರು ಗಂಟೆ ಮೇಲೆ ದೇವ್ರ ದರ್ಶನ ಮಾಡೋಕ್ಕೆ ಬಿಡೋದು. ಹಾಗಾಗಿ ನಾವು ಒಂದು ಆರೂವರೆಗೆ ಹೋಗೋಣ ಅಂತ ಹೇಳಿ ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಿನ್ನೆ ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು ಬೆಟ್ಟದಲ್ಲಿ. ಇವತ್ತೇನು ಅಷ್ಟು ರಶ್ ಇಲ್ಲ, ಆರಾಮಾಗಿ ಹೋಗಿ ದೇವ್ರ ದರ್ಶನನ ಮಾಡ್ಬೋದು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಕ್ಯೂವಲ್ಲೂ ಕೂಡ ಏನು ರಶ್ ಇಲ್ಲ, ನಿಧಾನಕ್ಕೆ ಹೋಗ್ಬೋದು, ನಿಧಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಬೋದು.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಬೆಳ್ಳಿ ತೇರು ಎಳೆಯೋದಕ್ಕೆ ರೆಡಿ ಮಾಡಿದರು. ಬೆಳ್ಳಿ ತೇರು ಎಳಿಬೇಕಾದ್ರೆ ಆನೆ ಕೂಡ ಬರುತ್ತಂತೆ ಬೆಳಗ್ಗೆ ಟೈಮು. ಇವಾಗ ಟೈಮಿಂಗ್ಸ್ ಬಂದು ಎಂಟು ಗಂಟೆ. ಎಂಟು ಗಂಟೆ ಕರೆಕ್ಟಾಗಿ ಪ್ರತಿದಿನ ಬೆಟ್ಟದಲ್ಲಿ ಬೆಳ್ಳಿ ತೇರು ಎಳಿತಾರೆ. ಎಳೆಯೋ ಟೈಮಲ್ಲಿ ಆನೆ ಕೂಡ ಇರುತ್ತೆ. ಆನೆ ಮುಂದೆ ಹೋದಂಗೆ ಹಿಂದೆ ಬೆಳ್ಳಿ ತೇರು ಎಳ್ಕೊಂಡು ಹೋಗ್ತಾರೆ. ಬೆಳ್ಳಿ ತೇರು ಹೋದ್ಮೇಲೆ ಇಲ್ಲಿಟ್ಟಿರುವಂಥ ತೇರುಗಳನ್ನೆಲ್ಲ ಎಳಿತಾರೆ. ಅಮ್ಮ ಕೂಡ ಒಂದು ಹರಕೆ ಮಾಡ್ಕೊಂಡಿದ್ರು, ಹುಲಿವಾನ್ಯನ ಎತ್ತಿಸ್ತೀನಿ ಅಂತ ಹೇಳಿ. ಇವತ್ತು ನಾವೆಲ್ಲರೂ ಸೇರಿಕೊಂಡು ಹುಲಿವಾನ್ಯನ ಎತ್ತಿಸ್ತಾ ಇದ್ದೀವಿ. ತುಂಬಾ ಖುಷಿ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಈ ಥರ ಬೆಳ್ಳಿ ತೇರು, ಚಿನ್ನದ ತೇರೆಲ್ಲ ನೋಡಿದ್ದು. ನಾವೇನು ಮಾಡ್ತಿದ್ವಿ ಅಂದರೆ ಬೆಳಗ್ಗೆ ಟೈಮ್ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿದ್ವಿ. ಹಾಗಾಗಿ ನಾವು ಯಾವುದೇ ರೀತಿ ತೇರು ಎಳ್ಸೋಕ್ಕಾಗ್ತಿರ್ಲಿಲ್ಲ. ಇವಾಗ ಒಂದಿನ ನೈಟ್ ಉಳ್ಕೊಂಡಿದ್ದಕ್ಕೆ ನಾವು ಇದೆಲ್ಲ ಕೂಡ ನೋಡ್ಕೊಂಡು ನೋಡ್ಕೊಂಡು ನೋಡಿದ್ವಿ. ತುಂಬಾ ಖುಷಿ ಆಯಿತು. ಹಾಗೆ ಇವಾಗ ಹುಲಿವಾನ್ಯನ ಎಳೀತಾ ಇದ್ದಾರೆ ನೋಡಿ. ತುಂಬಾ ರಶ್ ಇದೆ ಇದಕ್ಕೂ ಕೂಡ. ಇದಕ್ಕೂ ನಾವು ಅಲ್ಲೇ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡ್ರೆ ಅಲ್ಲಿ ಒಂದು ಗದೆ ಕೊಡ್ತಾರೆ. ಆ ಗದೆನ ಇಟ್ಕೊಂಡು ನಾವು ಆ ತೇರ್ ಹಿಂದೆ ದೇವಸ್ಥಾನ ಸುತ್ತ ಬರಬೇಕು. ಇಷ್ಟು ಇವತ್ತಿನ ಒಂದು ಪುಟ್ಟು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಮಹದೇಶ್ವರ ಸ್ವಾಮಿ ಒಂದು ಬೆಟ್ಟಕ್ಕೆ ಹೋಗಿದ್ದ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಯಾವುದೇ ವೀಡಿಯೋಗಳನ್ನ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.